ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಆತ್ಮೀಯ ವೀಕ್ಷಕ ಪ್ರಭುಗಳಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕನ್ನಡ ನಾಡಿನ ಸಕಲ ನಾಗರಿಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆತ್ಮೀಯ ಜ್ಯೋತಿಷ ವಿದ್ಯಾರ್ಥಿಗಳೇ, ಯುಗಾದಿ ಹಬ್ಬವು ಭಾರತೀಯರಿಗೆ ಅತ್ಯಂತ ಪವಿತ್ರವಾದ ಹಬ್ಬ. ಏಕೆಂದರೆ ಪುರಾಣಗಳ ಪ್ರಕಾರ ಬ್ರಹ್ಮನಿಗೆ ಭಾರತೀಯರು ಸೃಷ್ಟಿಕರ್ತ ಬ್ರಹ್ಮ ಎಂದು ಹೇಳುತ್ತಾರೆ. ಇಡೀ ಜಗತ್ತಿನ ಸೃಷ್ಟಿಯನ್ನೇ ಸೃಷ್ಟಿಕರ್ತನಾದ ಬ್ರಹ್ಮದೇವನು ಇದೇ ದಿನದಂದು ಆರಂಭ ಮಾಡಿದ ಎಂಬ ನಂಬಿಕೆ ಇದೆ. ಯುಗಾದಿ ಹಬ್ಬದ ಮಹತ್ವಗಳಲ್ಲಿ ಬೇವು ಬೆಲ್ಲ is the integral part of the Ugadi ಹಬ್ಬ. ಆ್ಯಂಡ್ ಆಲ್ಸೋ ಪಂಚಾಂಗ ಶ್ರವಣ is A Ugadi special. ನೋಡಿ, ಬೇವು ಬೆಲ್ಲವನ್ನು ನಮ್ಮ ಪೂರ್ವಜರು ಸಾಂಕೇತಿಕವಾಗಿ ಏಕೆ ಅದನ್ನ ಸೇವನೆ ಮಾಡ್ತಿದ್ರು ಅಂತಂದ್ರೆ, ನೋಡಿ, ಅದನ್ನ ಸೇವನೆ ಮಾಡುವಾಗ ಒಂದು ಮಂತ್ರ ಹೇಳ್ತಾರೆ. ಶತಾಯುರ್ವಜ್ರ ದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಸೇವನೆ ಮಾಡಬೇಕು ಅಂತ. ನೋಡಿ, ಹಿಂದೂಗಳ ನಂಬಿಕೆ ಏನಂದ್ರೆ, ಒಬ್ಬ ವ್ಯಕ್ತಿ ನೂರು ವರ್ಷಗಳ ಕಾಲ ಪಂಚೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಈ ಶರೀರ ಸಪ್ತಧಾತುಗಳು ಎಲ್ಲವೂ ಸರಿಯಾಗಿದ್ದು ಅಷ್ಟು ವರ್ಷಗಳ ಕಾಲ ಜೀವನವನ್ನು ಮಾಡಲಿ ಅಂತಕ್ಕಂತಹ ಒಂದು ಮಹತ್ತರವಾದಂಥ ಕಲ್ಪನೆ ಅಥವಾ ಪರಿಕಲ್ಪನೆ ಅಂತ ನಾವು ತಿಳಿಬೋದು. ಮತ್ತು ಆ ಒಂದು ಬೇವು ಬೆಲ್ಲದಲ್ಲಿ ಆರು ಅಂಶಗಳನ್ನು ಮಿಕ್ಸ್ ಮಾಡಿರ್ತಾರೆ. ನೋಡಿ, ಮೇಲ್ನೋಟಕ್ಕೆ ಬೇವು ಬೆಲ್ಲ, ಬೇವು ಕಹಿಯಾಗಿರುತ್ತದೆ, ಬೆಲ್ಲ ಸಿಹಿಯಾಗಿರುತ್ತದೆ. Sweet is the indicator of happiness. ಕಹಿ is the indicator of shadow. It means life is mix of sorrow and joy. Life is mix of six emotions. Life is mix of six feelings. Salt represents interest in life. Sweet indicates happiness in life. Chilli indicates hunger in life. Raw mango indicates surprise in life. Sorrow indicates challenge in life. ಈ ರೀತಿಯಾಗಿ ಜೀವನ ಅಂದರೆ ಎಲ್ಲ ಫೀಲಿಂಗ್ ಇರಬೇಕು ಅಂತ. ಫೀಲಿಂಗ್ಸ್ ಎಲ್ಲಿರ್ತಾವ? ಮನಸ್ಸಿನಲ್ಲಿರ್ತಾವ. ಆ ಮನಸ್ಸನ್ನು ಮೀರಿ ನಾವು ಕಾನ್ಸಿಯಸ್ನೆಸ್ಸಿಗೆ ಹೋಗ್ಬೇಕನ್ನೋದು ಭಾರತೀಯರ ಸಲಹೆ ಆಗಿರುತ್ತದೆ. ಇನ್ನು ಪಂಚಾಂಗ ಶ್ರವಣ. ಶ್ರವಣ ಅಂದರೆ ಕೇಳಿಸಿಕೊಳ್ಳುವುದಂತ. ಬರೀ ಕೇಳೋದಕ್ಕೆ ಶ್ರವಣ ಅನ್ನೋದಿಲ್ಲ. ಶ್ರವಣ ಅನ್ನುವುದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ಬೋದಾದರೆ, ಹನ್ನೆರಡನೇ ಶತಮಾನದ ಒಬ್ಬ ಪೂಜ್ಯ ಶರಣರು ಹೇಳ್ತಾರ, ಜೇಡರ ದಾಸಿಮಯ್ಯವರು, ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳುಡಿ ಅರ್ಧಗಳಿಗಿತ್ತಡೆ ನಿಮ್ಮನ್ನೆತ್ತ ರಾಮನಾಥ ಅಂತ. ನೋಡಿ, ಶ್ರೀ ಸಾಮಾನ್ಯರಿಗೆ ಏನಾದರೂ ಒಂದು ಸಂಪತ್ತು ಸಿಗ್ತಾ ಅಂದ್ರೆ ಎಲ್ಲ ಬಿಟ್ಟು ಓಡಿ ಹೋಗಿಬಿಡ್ತಾರ ಅಂತ ಇಟ್ಕೊಳ್ಳಿ. ಶ್ರೀ ಸಾಮಾನ್ಯರು ಯಾರಿಗೋ ನಿನಗೆ ಅಧಿಕಾರ ಕೊಡ್ತೀವಿ ಅಂತಂದ್ರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಜಂಪಿಂಗ್ ಸ್ಟಾರ್ ಆಗಿಬಿಡ್ತಾರೆ ಅಂತ. ಆದರೆ ಆ ಸಂತ ಹೇಳ್ತಾನ, ನೀನು ಸಿರಿಯ ನಿತ್ತಡೆ ಒಲ್ಲೆ, ನೀನು ಸಂಪತ್ತು ಕೊಟ್ಟರು ನಾನು ನನಗೆ ಅಷ್ಟೊಂದು ತೃಪ್ತಿ ಇಲ್ಲ, ನೀನು ಅಧಿಕಾರ ಕೊಟ್ಟರು ನನಗೆ ಬೇಡ, ನನಗೇನು ಬೇಕಂದ್ರೆ ಶರಣರ ಸೋಳ್ನುಡಿ ಅಂದ್ರೆ ವೇದ ಮಾತುಗಳು ಬೇಕು, ಸತ್ಯದ ಮಾತುಗಳು ಬೇಕು, ನನ್ನ ಎಕ್ಸಿಸ್ಟೆನ್ಸಿಗೆ ಇಷ್ಟವಾದಂಥ ಮಾತುಗಳು ಬೇಕು, ಆತ್ಮ ಪರಮಾತ್ಮ ಆಗಲಿಕ್ಕೆ ಬೇಕಾದಂಥ ಮಾತುಗಳು ಬೇಕು ಅಂತ. ಅದಕ್ಕೆ ಶ್ರವಣ ಅಂತ ಹೇಳ್ತಾರೆ. ಏಕೆಂದರೆ ಶ್ರವಣದಿಂದ ಮನಸ್ಸು ಸ್ಥಿರವಾಗುತ್ತೆ ಅಂತ. ಯಾವಾಗ ಮನಸ್ಸು ಸ್ಥಿರ ಆಯಿತು, ಯಾವಾಗ ಮನಸ್ಸು ಪ್ರಫುಲ್ಲತೆಯನ್ನು ಹೊಂದಿತಿ, ಯಾವಾಗ ಮನಸ್ಸು ಪರಿಶುದ್ಧ ಆಯಿತು, ಆ ವ್ಯಕ್ತಿಗೆ ವಿವೇಕ ಬಂದ್ಬಿಡುತ್ತೆ. ವಿವೇಕ ಏಕೆಂದರೆ ಪುರಾಣಗಳ ಪ್ರಕಾರ ಬ್ರಹ್ಮನಿಗೆ ಭಾರತೀಯರು ಸೃಷ್ಟಿಕರ್ತ ಬ್ರಹ್ಮ ಎಂದು ಹೇಳುತ್ತಾರೆ. ಇಡೀ ಜಗತ್ತಿನ ಸೃಷ್ಟಿಯನ್ನೇ ಸೃಷ್ಟಿಕರ್ತನಾದ ಬ್ರಹ್ಮದೇವನು ಇದೇ ದಿನದಂದು ಆರಂಭ ಮಾಡಿದ ಎಂಬ ನಂಬಿಕೆ ಇದೆ. ಯುಗಾದಿ ಹಬ್ಬದ ಮಹತ್ವಗಳಲ್ಲಿ ಬೇವು ಬೆಲ್ಲ is the integral part of the Ugadi ಹಬ್ಬ. ಆ್ಯಂಡ್ ಆಲ್ಸೋ ಪಂಚಾಂಗ ಶ್ರವಣ is A Ugadi special. ನೋಡಿ, ಬೇವು ಬೆಲ್ಲವನ್ನು ನಮ್ಮ ಪೂರ್ವಜರು ಸಾಂಕೇತಿಕವಾಗಿ ಏಕೆ ಅದನ್ನ ಸೇವನೆ ಮಾಡ್ತಿದ್ರು ಅಂತಂದ್ರೆ, ನೋಡಿ, ಅದನ್ನ ಸೇವನೆ ಮಾಡುವಾಗ ಒಂದು ಮಂತ್ರ ಹೇಳ್ತಾರೆ. ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ ಕರಾಯಚೆ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಸೇವನೆ ಮಾಡಬೇಕು ಅಂತ. ನೋಡಿ, ಹಿಂದೂಗಳ ನಂಬಿಕೆ ಏನಂದ್ರೆ, ಒಬ್ಬ ವ್ಯಕ್ತಿ ನೂರು ವರ್ಷಗಳ ಕಾಲ ಪಂಚೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಈ ಶರೀರ ಸಪ್ತಧಾತುಗಳು ಎಲ್ಲವೂ ಸರಿಯಾಗಿದ್ದು ಅಷ್ಟು ವರ್ಷಗಳ ಕಾಲ ಜೀವನವನ್ನು ಮಾಡಲಿ ಅಂತಕ್ಕಂತಹ ಒಂದು ಮಹತ್ತರವಾದಂಥ ಕಲ್ಪನೆ ಅಥವಾ ಪರಿಕಲ್ಪನೆ ಅಂತ ನಾವು ತಿಳಿಬೋದು.
ಮತ್ತು ಆ ಒಂದು ಬೇವು ಬೆಲ್ಲದಲ್ಲಿ ಆರು ಅಂಶಗಳನ್ನು ಮಿಕ್ಸ್ ಮಾಡಿರ್ತಾರೆ. ನೋಡಿ, ಮೇಲ್ನೋಟಕ್ಕೆ ಬೇವು ಬೆಲ್ಲ, ಬೇವು ಕಹಿಯಾಗಿರುತ್ತದೆ, ಬೆಲ್ಲ ಸಿಹಿಯಾಗಿರುತ್ತದೆ. Sweet is the indicator of happiness. ಕಹಿ is the indicator of shadow. It means life is mix of sorrow and joy. Life is mix of six emotions. Life is mix of six feelings. Salt represents interest in life. Sweet indicates happiness in life. Chilli indicates hunger in life. Raw mango indicates surprise in life. Sorrow indicates challenge in life. ಈ ರೀತಿಯಾಗಿ ಜೀವನ ಅಂದರೆ ಎಲ್ಲ ಫೀಲಿಂಗ್ ಇರಬೇಕು ಅಂತ. ಫೀಲಿಂಗ್ಸ್ ಎಲ್ಲಿರ್ತಾವ? ಮನಸ್ಸಿನಲ್ಲಿರ್ತಾವ. ಆ ಮನಸ್ಸನ್ನು ಮೀರಿ ನಾವು ಕಾನ್ಸಿಯಸ್ನೆಸ್ಸಿಗೆ ಹೋಗ್ಬೇಕನ್ನೋದು ಭಾರತೀಯರ ಸಲಹೆ ಆಗಿರುತ್ತದೆ. ಇನ್ನು ಪಂಚಾಂಗ ಶ್ರವಣ. ಶ್ರವಣ ಅಂದರೆ ಕೇಳಿಸಿಕೊಳ್ಳುವುದಂತ. ಬರೀ ಕೇಳೋದಕ್ಕೆ ಶ್ರವಣ ಅನ್ನೋದಿಲ್ಲ. ಶ್ರವಣ ಅನ್ನುವುದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ಬೋದಾದರೆ, ಹನ್ನೆರಡನೇ ಶತಮಾನದ ಒಬ್ಬ ಪೂಜ್ಯ ಶರಣರು ಹೇಳ್ತಾರ, ಜೇಡರ ದಾಸಿಮಯ್ಯವರು, ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳುಡಿ ಅರ್ಧಗಳಿಗಿತ್ತಡೆ ನಿಮ್ಮನ್ನೆತ್ತ ರಾಮನಾಥ ಅಂತ. ನೋಡಿ, ಶ್ರೀ ಸಾಮಾನ್ಯರಿಗೆ ಏನಾದರೂ ಒಂದು ಸಂಪತ್ತು ಸಿಗ್ತಾ ಅಂದ್ರೆ ಎಲ್ಲ ಬಿಟ್ಟು ಓಡಿ ಹೋಗಿಬಿಡ್ತಾರ ಅಂತ ಇಟ್ಕೊಳ್ಳಿ. ಶ್ರೀ ಸಾಮಾನ್ಯರು ಯಾರಿಗೋ ನಿನಗೆ ಅಧಿಕಾರ ಕೊಡ್ತೀವಿ ಅಂತಂದ್ರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಜಂಪಿಂಗ್ ಸ್ಟಾರ್ ಆಗಿಬಿಡ್ತಾರೆ ಅಂತ.
ಆದರೆ ಆ ಸಂತ ಹೇಳ್ತಾನ, ನೀನು ಸಿರಿಯನಿತ್ತಡೆ ಒಲ್ಲೆ, ನೀನು ಸಂಪತ್ತು ಕೊಟ್ಟರು ನಾನು ನನಗೆ ಅಷ್ಟೊಂದು ತೃಪ್ತಿ ಇಲ್ಲ, ನೀನು ಅಧಿಕಾರ ಕೊಟ್ಟರು ನನಗೆ ಬೇಡ, ನನಗೇನು ಬೇಕಂದ್ರೆ ಶರಣರ ಸೋಳುಡಿ, ಅಂದ್ರೆ ವೇದ ಮಾತುಗಳು ಬೇಕು, ಸತ್ಯದ ಮಾತುಗಳು ಬೇಕು, ನನ್ನ ಎಕ್ಸಿಸ್ಟೆನ್ಸಿಗೆ ಇಷ್ಟವಾದಂಥ ಮಾತುಗಳು ಬೇಕು, ಆತ್ಮ ಪರಮಾತ್ಮ ಆಗಲಿಕ್ಕೆ ಬೇಕಾದಂಥ ಮಾತುಗಳು ಬೇಕು ಅಂತ. ಅದಕ್ಕೆ ಶ್ರವಣ ಅಂತ ಹೇಳ್ತಾರೆ. ಯಾಕೆಂದ್ರೆ ಶ್ರವಣದಿಂದ ಮನಸ್ಸು ಸ್ಥಿರವಾಗುತ್ತೆ ಅಂತ. ಯಾವಾಗ ಮನಸ್ಸು ಸ್ಥಿರ ಆಯಿತು, ಯಾವಾಗ ಮನಸ್ಸು ಪ್ರಫುಲ್ಲತೆಯನ್ನು ಹೊಂದಿತಿ, ಯಾವಾಗ ಮನಸ್ಸು ಪರಿಶುದ್ಧ ಆಯಿತು, ಆ ವ್ಯಕ್ತಿಗೆ ವಿವೇಕ ಬಂದ್ಬಿಡುತ್ತೆ. ವಿವೇಕದಿಂದ ವೈರಾಗ್ಯ ಬರುತ್ತೆ. ಆಗ ಅವನು ಮನಸ್ಸಿನ ಮಾಲಕನಾಗುತ್ತಾನೆ. ಹಾಗಾಗಿ ಇಂದ್ರಿಯಗಳನ್ನು ಜಯಿಸಿದ ಹಾಗೆ. ನೋಡಿ, ಯಾವುದು ನಿಜವಾಗಲೂ ಜಯ ಅಂತಂದ್ರೆ ಇಂದ್ರಿಯಗಳ ಮೇಲೆ ಸಾಧನೆ ಮಾಡ್ತಕ್ಕಂಥ ಅಥವಾ ಗೆಲುವು, ಇಂದ್ರಿಯಗಳ ಗೆಲುವೇ ನಿಜವಾದ ಗೆಲುವು ಅಂತ ಹೇಳ್ತಾರೆ. ಆತ್ಮೀಯ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. God bless you. ನಾನು ವಿಶ್ವಾವಸು ನಾಮ ಸಂವತ್ಸರದ ನೂತನ ತರಗತಿಗಳನ್ನು ಆರಂಭ ಮಾಡುತ್ತಾ ಇದ್ದೇನೆ. ಆದ್ದರಿಂದ ಯಾರಾದರೂ ಜ್ಯೋತಿಷ್ಯ ಶಾಸ್ತ್ರವನ್ನು ಶಾಸ್ತ್ರೀಯವಾಗಿ ಕಲಿಯಬೇಕು ಎಂಬ ಮಹತ್ವಾಕಾಂಕ್ಷೆಯುಳ್ಳವರು, ಆಸೆ ಉಳ್ಳವರು, ಸಂಕಲ್ಪವುಳ್ಳವರು ನೂತನ ತರಗತಿ ನೂತನ ತರಗತಿಗಳಿಗೆ ತಾವು ಪ್ರವೇಶವನ್ನು ಪಡೆದುಕೊಳ್ಳಬಹುದು. ಓಂ ಶ್ರೀ.